ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಎಂಥ ವಿಷಯ ಗೊತ್ತುಂಟಾ? ಹೊಸ ವರ್ಷ ಬರ್ತಿದೆ ಅಲ್ವಾ, ಅದಕ್ಕಾಗಿ ಎಲ್ಲರಿಗೂ ಹ್ಯಾಪಿ New year, ಹೊಸ ವರ್ಷದ ಶುಭಾಶಯಗಳು. ಓಕೆ, ಮತ್ತೆಂತ ಗೊತ್ತುಂಟ, ಹೊಸ ವರ್ಷಕ್ಕೆ ನಾವು ಏನು ಹೊರಗಿನಿಂದ ಸ್ವೀಟ್ ತಗೊಳ್ತೇವಲ್ಲ, ಸ್ವೀಟ್ ತಗೊಂಡು ಬರ್ತೇವಲ್ವ, ಹೊರಗಿನಿಂದ ನಾವು ಸ್ವೀಟ್ ತಗೊಂಡು ಬರುವುದಕ್ಕಿಂತ ನಾವು ಮನೆಯಲ್ಲಿ ಸ್ವೀಟ್ ಮಾಡುವ ಅಲ್ವಾ. ನಾನು ನಿಮಗೆ ಹೇಳಿಕೊಡ್ತೇನೆ ಗುಲಾಬ್ ಜಾಮ್, ಬ್ರೆಡ್ ಗುಲಾಬ್ ಜಾಮ್. ಬ್ರೆಡ್ಡಲ್ಲಿ ನಾವು ಹೇಗೆ ಗುಲಾಬ್ ಜಾಮೂನ್ ಮಾಡೋದು ಅಂತೇಳಿ, ಓಕೆನಾ? ತುಂಬ ಈಸಿಯಾಗಿ ಎಲ್ಲರೂ ಮಾಡ್ಬೋದು, ಓಕೆನಾ? ಅದಕ್ಕಾಗಿ ನಾನು ನಿಮಗೆ ಹೊಸ ವರ್ಷಕ್ಕೆ ಬ್ರೆಡ್ ಗುಲಾಬ್ ಜಾಮ್ ಮಾಡೋದನ್ನು ನಿಮಗೆ ಹೇಳಿಕೊಡ್ತೇನೆ, ಓಕೆನಾ? ಬನ್ನಿ
ಬನ್ನಿ, ಈಗ ನಾವು ಸ್ಟಾರ್ಟ್ ಮಾಡುವ ಗುಲಾಬ್ ಜಾಮ್ ಗುಲಾಬ್ ಜಾಮೂನ್ ಮಾಡೋಕ್ಕೆ. ಓಕೆ, ಫಸ್ಟಿಗೆ ನಮಗೆ ಎಂತ ಬೇಕು ಗೊತ್ತುಂಟಾ? ಬ್ರೆಡ್ ಬೇಕು. ಓಕೆ, ಈ ಬ್ರೆಡ್ ಬ್ರೆಡ್ಡನ್ನಿಲ್ವಾ ಸೈಡ್ ನಾವು ಕಟ್ ಮಾಡ್ಲಿಕ್ಕೆ ಉಂಟು. ಓಕೆ, ಈಗ ನಾನು ಇದರಿಂದ ಎಂಟು ಬ್ರೆಡ್ ತಗೊಳ್ತೇನೆ. ಓಕೆ, ನೋಡಿ ಇಲ್ಲಿ ಎಂಟು ಬ್ರೆಡ್ ಉಂಟಾಯ್ತು ಇದರಲ್ಲಿ. ಇದನ್ನೀಗ ಇದರಲ್ಲಿಲ್ವಾ ಸೈಡ್ ಉಂಟಲ್ಲ, ಇದು ಸೈಡ್ ಎಲ್ಲ ನಾವು ಫುಲ್ ಕಟ್ ಮಾಡಬೇಕು. ಓಕೆ, ಇದರದ್ದು ಬನ್ನಿ ಈಗ ಕಟ್ ಮಾಡಿ ನಾನು ತೋರಿಸ್ತೇನೆ ನಿಮಗೆ.
ಮತ್ತೆಂತ ಗೊತ್ತುಂಟಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಓಕೆನಾ ಪ್ಲೀಸ್.
ನೋಡಿ ಕಟ್ ಮಾಡಿ ಆಗಿದೆ. ಇದನ್ನೀಗ ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ತರ್ತೇನೆ. ಓಕೆ, ಫುಲ್ ಸ್ವಲ್ಪ ಪುಡಿ ಆಗಬೇಕಿದು, ಆಯಿತಾ? ನೋಡಿ ಪುಡಿ ಆಯಿತು, ನೋಡಿ ಅಂತೆ ಪುಡಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಹಾಲು ಉಂಟಲ್ಲ, ಹಾಲನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅಂದರೆ ಚಪಾತಿ ಹಿಟ್ಟಿಗೆ ನಾವು ಕಲಿಸ್ತೇವೆ ಅಲ್ವಾ, ಆ ಥರ ನಾವು ಇದನ್ನು ಸಹ ಕಲಿಸ್ ಕಲಿಸಬೇಕು. ಓಕೆ, ತೋರಿಸ್ತೇನೆ ನಿಮಗೆ. ನೋಡಿ ಸ್ವಲ್ಪ ಹಾಲು ಹಾಕ್ತೇನೆ. ಮತ್ತೆ ಐದು ನಿಮಿಷ ಇರ್ತೇನೆ ಆಯಿತಾ, ಐದು ನಿಮಿಷ ಇರ್ತೇನೆ. ಆ ಐ ಇದನ್ನು ಐದು ನಿಮಿಷ ಹೀಗೆ ಬಿಡುವ. ಮತ್ತೆಂತ ಗೊತ್ತುಂಟಾ, ಅದಕ್ಕಿಂತ ಮುಂಚೆ ಅದನ್ನು ಅದನ್ನು ಉಂಡೆ ಮಾಡ್ಲಿಕ್ಕೆ ಉಂಟು. ಈಗ ಅದನ್ನು ಉಂಡೆ ಮಾಡೋಕ್ಕಿಂತ ಮುಂಚೆ ಅಲ್ವಾ ನಾವು ಇದೆ ಇಲ್ಲಿ ಇದು ಮಾಡುವ, ಸಕ್ಕರೆ ಪಾಕ ಮಾಡಬೇಕಲ್ವಾ, ಅದಕ್ಕೆ ಗುಲಾಬ್ ಜಾಮೂನ್ಗೆ ಸಕ್ಕರೆ ಪಾಕ ಬೇಕಲ್ವಾ. ಅದಕ್ಕೋಸ್ಕರ ನಾವು ಎಂತ ಮಾಡುವ ಅಂದರೆ ಒಂದು ಕಪ್ ಸಕ್ಕರೆ, ಅಂದರೆ ಒಂದು ಕಪ್ ಫುಲ್ ಇಲ್ಲ, ಫುಲ್ ಏನಿಲ್ಲ, ಸ್ವಲ್ಪ ಮುಕ್ಕಾಲು ಕಪ್ ಸಕ್ಕರೆ ತಗೊಳ್ತೇನೆ ಆಯ್ತು ಇದಕ್ಕೆ. ನೋಡಿ ಮುಕ್ಕಾಲು ಸಕ್ಕರೆ ಕಪ್ ತಗೊಳ್ತೇನೆ. ಈಗ ಇದಕ್ಕೆ ಹಾಕ್ತೇನೆ ನೋಡಿ. ಆಮೇಲೆ ನೀರು ಹಾಕ್ಲಿಕ್ಕೆ. ಓಕೆ ನೋಡಿ, ಒಂದು ಮುಕ್ಕಾಲು ಕಪ್ಪು ನಾನು ಸಕ್ಕರೆ ತಗೊಂಡು ತಗೊಂಡಿದ್ದೇನಲ್ವಾ, ಅದಕ್ಕೆ ನೋಡಿ ಅದೇ ಅದರಲ್ಲೇ ಒಂದು ಒಂದು ಫುಲ್ ಹಾಕ್ತಿದ್ದೇನೆ ನೀರು. ಓಕೆ, ಫುಲ್ ಒಂದು ನೀರು ಹಾಕ್ತಿದ್ದೇನೆ ನೋಡಿ, ಫುಲ್ ಹಾಕಿದ್ದೇನೆ ನೀರು. ಬಿಸಿ ಮಾಡ್ಲಿಕ್ಕೆ ಇಡುವ. ಓಕೆ, ಸ್ವಲ್ಪ ಇದು ಕುದಿಬೇಕಲ್ವಾ, ಇದನ್ನೀಗ ಕುದಿಲಿಕ್ಕೆ ಇಡ್ತಿದ್ದೇನೆ. ಆಮೇಲೆ ಇದಕ್ಕೆ ಇಲ್ವಾ ಒಂದೆರಡು ಏಲಕ್ಕಿ ಹಾಕ್ಬೇಕಾಯ್ತಾ, ಏಲಕ್ಕಿ ಹುಡಿ ಹಾಕೋ ಹಾಕ್ಬೇಕು. ಓಕೆ ನೋಡಿ ಏಲಕ್ಕಿ ಏಲಕ್ಕಿ ಹಾಕ್ತಿದ್ದೇನೆ, ಎರಡು ಏಲಕ್ಕಿ. ಓಕೆ ನೋಡಿ ಇದು ಕುದೀತಾ ಉಂಟು. ಮತ್ತೆ ನಿಮಗೆ ಸಕ್ಕರೆ ಎಷ್ಟು ಬೇಕು ಅಷ್ಟು ಆಯ್ತಾ. ಓಕೆ, ನಿಮ್ಗೆ ಎಷ್ಟು ಸಿಹಿ ಬೇಕು ಅಷ್ಟು ಸಕ್ಕರೆ ಹಾಕಿ ನಾ. ಓಕೆ, ಜಾಸ್ತಿ ನಿಮಗೆ ಸಿಹಿ ಬೇಕಾದರೆ ಜಾಸ್ತಿ ಸಕ್ಕರೆ ಹಾಕಿ, ಸ್ವಲ್ಪ ಬೇಕಂದ್ರೆ ಸ್ವಲ್ಪ. ನನಗೆ ಇದು ಸ್ವಲ್ಪ ಮೀಡಿಯಂ ಮಾಡಿದ್ದೇನೆ. ಓಕೆ ನೋಡಿ ಅಂತೆ ಕುದೀತಾ ಉಂಟು ಇದು. ಈಗ ನಾನು ನಿಮಗೆ ಉಂಡೆ ಉಂಡೆ ಮಾಡಿಕೊಂಡಲ್ಲ, ಈಗ ನಾನು ಉಂಡೆ ಮಾಡಿ ನಿಮಗೆ ತೋರಿಸ್ತೇನೆ ಇದರದ್ದು. ಓಕೆ ಬನ್ನಿ, ಸ್ವಲ್ಪ ಎಣ್ಣೆ ಹಾಕಿ ಕೈಗೆ. ಓಕೆ, ಇಲ್ಲಾಂದ್ರೆ ಉಂಡೆ ಚಂದ ಬರಬೇಕಲ್ವಾ, ಅದಕ್ಕೋಸ್ಕರ.
ಹ್ಮ್ ನೋಡಿ, ನಾನೀಗ ಇಷ್ಟೊಂದು ಉಂಡೆ ತಗೊಳ್ತೇನೆ. ಚಂದ ಉಂಡೆ ಆಗ್ಬೇಕಾಯ್ತಾ, ಚಂದ ಅದು ನೋಡಿ. ವಾವ್, ಕ್ಯೂಟ್, ಎಷ್ಟು ಚಂದ ಉಂಟು ಉಂಡೆ ನೋಡಿ ಅಲ್ವಾ. ಮಾಡಿರ್ತೇನೆ ಓಕೆ ಉಂಡೆ. ನೋಡುವ ಎಷ್ಟು ಉಂಡೆ ಆಗ್ತದಂತೇಳಿ ಅಲ್ವಾ. ಎಂಟು ಬ್ರೆಡ್ ತಗೊಂಡಿದ್ದೇನೆ ಅಲ್ವಾ, ಅದರಲ್ಲಿ ನಾವು ನೋಡುವ ಎಷ್ಟು ಉಂಡೆ ಆಗ್ತದಂತೇಳಿ ಅಲ್ವಾ. ನೋಡುವ ಎಷ್ಟು ಎಷ್ಟು ಗುಲಾಬ್ ಜಾಮೂನು ಆಗ್ತದೆ ಅಂತ. ಹೊಸ ವರ್ಷಕ್ಕೆ ಅಲ್ವಾ, ನೀವು ಹೊಸ ವರ್ಷಕ್ಕೆ ಮಾಡಲೇಬೇಕು ಏನಾದ್ರು. ಇದು ತುಂಬ ತುಂಬ ಈಸಿ ಉಂಟು ನೋಡಿ, ಎಷ್ಟು ಬೇಗ ಆಗುತ್ತೆ ಗೊತ್ತುಂಟಾ ಇದು. ನೀವು ಉಂಡೆ ಮಾಡಿ ಆಯ್ತಾ ಆಯ್ತಾ ನೋಡಿ ಎಷ್ಟು ಉಂಡೆ ಬಂದೆ, ಎಷ್ಟು ಕ್ಯೂಟ್ ಉಂಟಲ್ಲ ಉಂಡೆ. ಇದರಲ್ಲಿ ದೊಡ್ಡ ದೊಡ್ಡದು ಕಾಣ್ತಿದೆ ಆಯ್ತಾ, ಅಷ್ಟು ದೊಡ್ಡದೇನೋ ಇಲ್ಲ, ಸ್ವಲ್ಪ ಚಿಕ್ಕದುಂಟು ನೋಡಿ. ಎಷ್ಟಾಗಿದೆ ಗೊತ್ತುಂಟಾ? One two three four five six seven eight nine ten eleven twelve thirteen fourteen, ಹದಿನಾಲ್ಕು ಉಂಡೆ ಆಗಿದೆ ಇದರಲ್ಲಿ. ವಾವ್, ಖಾಲಿ ಎಂಟು ಪೀಸ್ ಬ್ರೆಡ್ಡಲ್ಲಿ ಹದಿನಾಲ್ಕು ಗುಲಾಬ್ ಜಾಮೂನ್ ನಿಮಗೆ ಸಿಗುತ್ತೆ ಅಲ್ವಾ. ವಾವ್, ಸೂಪರ್ ಅಲ್ವಾ. ಬನ್ನಿ ಈಗ ಇದನ್ನು ನಾವು ಫ್ರೈ ಮಾಡುವ. ಓಕೆ, ಇದೀಗ ಕುದೀತಾ ಬಂತು. ಓಕೆ, ಇದನ್ನು ನಾನೀಗ ಬಂದ್ ಮಾಡ್ತೇನೆ. ಓಕೆ, ಇದಾಗಿದೆ ನೋಡಿ. ನೋಡಿ ಈಗ ಸ್ವಲ್ಪ ಎಣ್ಣೆ ಕುದೀತಾ ಬಂತು, ಈಗ ನಾವು ಹಾಕುವ ಆಯ್ತಾ. ಎಲ್ಲ ಹಾಕ್ಲಿಕ್ಕೆ ಆಗ್ತದ ಅಂತ ಗೊತ್ತಿಲ್ಲ ನನಗೆ, ನೋಡ್ತೇನೆ ಆಗ್ತದಂತ. ಶೇ ಗೈಸ್, ಎರಡು ಬಾಕಿ ಆಯಿತು, ಆದ್ರೂ ಸೈಡಲ್ಲಿ ಹಾಕಿರ್ತೇನೆ, ಎಂತ ಮಾಡುದು. ಎಸ್, ಎಲ್ಲ ಹಾಕಿದೆ ನೋಡಿ ಗೈಸ್. ನೋಡಿ ಸ್ಲೋ ಅಲ್ಲಿ ಇಡಿ ನೋಡಿ, ನಾನು ಎಷ್ಟು ಸ್ಲೋ ಇಟ್ಟಿದ್ದೇನೆ. ಓಕೆ, ಸ್ಲೋ ಅಲ್ಲಿ ಇಡಿ, ಮಾತ್ರ ಅದು ಫಾಸ್ಟಲ್ಲಿ ಇಟ್ಟು ಇಟ್ಟರೆ ಅಲ್ವಾ ಅದು ಕಲರ್ ಆಗುತ್ತೆ, ಆದರೆ ಇಲ್ವಾ ಬೆಂದಿರುವುದಿಲ್ಲ ಒಳಗೆ. ಹಾಗಾಗಿ ನಾವು ಸ್ಲೋ ಅಲ್ಲಿ ಇಡಬೇಕು. ಓಕೆ, ಸ್ಲೋ ಅಲ್ಲಿ ಇಟ್ಟರೆ ಅಲ್ವಾ ಬೇಗ ಬೇಯು ಬೇಯುತ್ತದೆ ಅದರಲ್ಲಿ ನಿಧಾನವಾಗಿ. ಓಕೆ ನೋಡಿ ನೋಡಿ ಇಲ್ಲಿ ಐಸ್ ಕ್ರೀಮ್ ಬಂತು, ಕುಲ್ಫಿ ಬಂತು ನೋಡಿ, ಕುಲ್ಫಿ ಮಕ್ಕಳು ತಗೊಳ್ತಿದ್ದಾರೆ ಕುಲ್ಫಿ ನೋಡಿ. ಇದು ನಮ್ಮ ಮನೆಯ ಕೆಳಗಡೆ ಆಯ್ತಾ, ಅಲ್ಲಿ ನೋಡಿ ಆಟ ಆಡ್ತಿದ್ದಾರೆ. ನಾವು ಸಹ ಸಂಜೆ ಈವ್ನಿಂಗ್ ನಾವು ಸಹ ಆಟ ಆಡ್ತಾ ಇರ್ತೇವೆ ಆಯ್ತಾ.
ಗೈಸ್ ಇದು ನೋಡಿ ಬ್ರೌನ್ ಕಲರ್ ಆಗ್ತಾ ಬಂತು ನೋಡಿ, ಕಲರ್ ಚೇಂಜ್ ಆಗಿದೆ ನೋಡಿ.
ಗೈಸ್ ಈಗ ಫ್ರೈ ಆಗಿದೆ ಆಯ್ತಾ ನೋಡಿ. ಇದನ್ನೀಗ ನಾನು ಇದಕ್ಕೆ ಹಾಕ್ತಿದ್ದೇನೆ. ಇದು ಪಾಕ ಆಗ ಮಾಡಿದೆ ಅಲ್ವಾ, ಅದಕ್ಕೆ ಈಗ ಹಾಕ್ತಿದ್ದೇನೆ ನೋಡಿ, ಬಿಸಿ ತೆಗೆದು ನೋಡಿ. ವಾವ್, ನೋಡಿ ಹಾಕಿ ಇಟ್ಟಿದ್ದೇನೆ ಆಯ್ತಾ. ನೋಡಿ ಎಂತ ಗೊತ್ತುಂಟಾ, ಮತ್ತೆ ಇದನ್ನಿಲ್ವಾ ಹಾಗೆ ಒಂದು ಎರಡು ಗಂಟೆ ಬಿಡಬೇಕು. ಓಕೆ, ಏಕೆ ಗೊತ್ತುಂಟ, ಅದು ಪಾಕ ಪಾಕ ಇಲ್ವಾ ಎಳೀತದೆ ಅಲ್ವಾ, ಪಾಕ ಸ್ವಲ್ಪ ಎಳಿಬೇಕು, ಅದಕ್ಕಾಗಿ. ಹಾಗಾದ್ರೆ ಸ್ವಲ್ಪ ದೊಡ್ಡದಾಗ್ತದೆ, ಅದಕ್ಕಾಗಿ ನಾವು ಇದನ್ನು ಎರಡು ಗಂಟೆ ಹಾಗೆ ಬಿಡುವ. ಆಮೇಲೆ ನೋಡಿ, ಆಮೇಲೆ ನಿಮಗೆ ನಾನು ತೋರಿಸ್ತೇನೆ ಹೇಗೆ ಆಗಿದೆ ಅಂತೇಳಿ. ಓಕೆ ಅಲ್ವಾ? ಓಕೆ.
ವಾವ್ ನೋಡಿ ಗೈಸ್, ಗುಲಾಬ್ ಜಾಮ್ ರೆಡಿ ಆಗಿದೆ ನೋಡಿ, ಎಷ್ಟು ಚೆಂದ ಆಗಿದೆ ಅಂತೇಳಿ ಅಲ್ವಾ. ವಾವ್, ಕ್ಯೂಟ್ ಕ್ಯೂಟ್ ಕಾಣ್ತಾ ಉಂಟು ನೋಡಿ. ಬೇಕಾ? <laughs> ವಾವ್, ಸೂಪರ್ ಬಂದಿದೆ.
ಈಗ ನೋಡಿ ನಾನು ಅವರಿಗೆ ಕೊಡ್ತೇನೆ. ಬಾ
अच्छा है, बहुत अच्छा। बोल ना माई, बोल बोल।
ನೋಡಿ ಚಂದ ಚಂದ, ಹಾ ಚಂದಾಗಿದೆ ಅಂತೆ ನೋಡಿ.
कैसा है ये? अच्छा है,
ತೂ ಖಾತೀಯೋ ನು ಖಾವ್ ನಾ.
बहुत अच्छा है। लय भारी.
टेस्ट कर।
ಹಾಂ, ಯೂಟ್ಯೂಬ್ ಯೂಟ್ಯೂಬ್ ಹಾಂ ಹಾಂ ವ್ಲಾಗ್ बनाती हूँ मैं.
वीडियो तर पाहिजे. हा. व्हिडिओ बनवते त्यांच्यावर.
दस खाओ ना, ಟೇಸ್ಟ್ करो ना.
नाही, हसून मला पण येतो खाली.
ಈಗ ಮಾತ್ರ ರಾತ್ರಿ ಆಗಿದೆ ಆಯ್ತಾ. ತಿಂದು ನೋಡಿ, ಕತ್ತಲೆ ಕಾಣ್ತಾ ಉಂಟು.
कैसा बनाए?
ಅಚ್ಚಿ ಹೇಗೆ ಅವರಿಗೆಲ್ಲ ಇಷ್ಟ ಆಯ್ತು ಇಷ್ಟ ಆಯ್ತು ಅಂತೇಳಿ ಈಗ ನಾನು ಸಹ ತಿಂದು ನೋಡ್ತೇನೆ ಹೇಗೆ ಆಗಿದೆ ಅಂತೇಳಿ, ಓಕೆನಾ? ನೋಡಿ, ಹ್ಞೂ ಸೂಪರ್ ಆಗಿದೆ ಗಾಯ್ಸ್. ಗೊತ್ತಾಯ್ತಲ್ಲ ಹೇಗೆ ಮಾಡೋದಂತೇಳಿ. ಇನ್ನು ನೀವು ಸಹ ಮಾಡಿ, ಓಕೆ? ನೀವು ಸಹ ಮಾಡಿ, ಟ್ರೈ ಮಾಡಿ. New year ಗೆ ನೀವು ಟ್ರೈ ಮಾಡಿ ಒಮ್ಮೆ ನೋಡಿ, ಈ ರೆಸಿಪಿ ಸೂಪರ್ ಆಗ್ತದೆ, ಒಳ್ಳೆಯದಾಗ್ತದೆ, ಗೊತ್ತಾಯ್ತಾ? ಮತ್ತೆ ಎಂತ ಗೊತ್ತುಂಟಾ, ಈ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬಾಯ್, ಟೇಕ್ ಕೇರ್, ಟಾಟಾ. ಸಿಗೋಣ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ. Okay, bye.